ನನ್ನ ಮನೆಯ ಅಂದನು. ಅಪ್ಪ ತಾನೇ ತಾನೇ ನಿಂತಾನು. ಏ ನನ್ನ ಮನೆ ನನ್ನ ಹೊಲ ಅಂದಕ ಎಲ್ಲ ಬಿಟ್ಟು ಹೋಗ್ಯನು. ಏ ನನ್ನ ಮನೆಯ ನನ್ನ ಹೊಲ ಅಂದಕ ಎಲ್ಲ ಬಿಟ್ಟು ಓಡ್ಯನು. ಹೋಗವ್ರೇಸ ಮಂದಿ ಬರವ್ರೇಸ ಮಂದಿ, ಹೋಗವ್ರೇಸ ಮಂದಿ ಬರವ್ರೇಸ ಮಂದಿ. ಆಹಾ ಚಾರ್ಸ ಕಟ್ಟಿ.
ಏ
ಹೋಗವ್ರೇಸ ಮಂದಿ ಬರವ್ರೇಸ ಮಂದಿ, ಎದಕ ಯಾರ ಶ್ರೇಯನು? ನಿನಗಾಗಿ ಎಲ್ಲಿ ಕಾಂಚಾನು? ಏ ಸತ ಕೊಟ್ಟಿ ರಾಜರ ಹಾಳಾಗಿ ಹೋಗ್ಯಾರ, ತಾಯಿ ಭೂಮಿ ಹೋಗೇತನು. ಏ ಸತ ಕೊಟ್ಟಿ ರಾಜರ ಹಾಳಾಗಿ ಹೋಗ್ಯಾರ, ನನ್ನ ಭೂಮಿ ಹೋಗೇತನು. ಒಂದ ಕುಲುಮೆದಾಗ ಹುಟ್ಟಿ ಬಂದರು, ಒಂದ ಕುಲುಮೆದಾಗ ಹುಟ್ಟಿ ಬಂದರು.
ಹೊಡಿಗೋಯ್ ಕಟ್ಟಿ.
ಒಂದ ಕುಲುಮೆದಾಗ ಹುಟ್ಟಿ ಬಂದವರು ಸ್ವಯಂ ಭರ್ಮ ಸೇವನು. ತಾ ಕೂಡಿಕೊಂಡ ಶಕ್ತೇನು? ಏಕಾಗಿ ಬಣ್ಣ ಕೋಗಿಲ್ ಕೈ ಇದ್ದರ ಕೋಗಿಲ್ದಂಗದನಿಯನು. ಏಕಾಗಿ ಬಣ್ಣ ಕೋಗಿಲ ಕೈ ಇದ್ದರ ಕೋಗಿಲ್ದಂಗದನಿಯನು. ಮಗಿ ಮಾಡ್ಲಕ್ಕ ಬರದಲ್ಲ ರಂಜನ್ಗೆ ಸರ ಹಿಡ್ಕೊಂಡೆ, ಮಾಡ್ಲಾರ್ದ ಮಾಡಿಯ ಏತಟಬ್ರು ಕಳಕೊಂಡೆ, ಕೊಳ್ಳಾಗ ಚೋರು ಇಟ್ಟ ಕೊಯ್ಯ ಬ್ಯಾಡ ಚಂಡ ಚಂಡಿ, ಎಷ್ಟಾದ್ರ ಬಾಳ ಪಾಪ ಪಂಡಿ, ಎಷ್ಟಾದ್ರ ತೀರಲಿಲ್ಲ ತಿಂಡಿ, ನಿನ್ನ ಬಾಲಕ ಪರಿಹಣ ಬೇಡ ಬ್ಯಾಡ ತಾಬಂಡಿ ತಾಬಂಡಿ. ನಿನ್ನ ಪಾಲಕ ಪರಿಹಣ ಬೇಡ ಬ್ಯಾಡ ತಾಬಂಡಿ. ತಿಂಗಳಿಗೆ ಕ್ವಾರಲೆ ಮೈಸೂರ ಮೈಲಾರಿ ಕಾಡಿ, ಗುರು ಶಬ್ದ ಸ್ವಾಮಿ ನೆನದಾನ ಜಾಗ ಎಂಬ ನೋಡಿ, ನಿತ್ಯ ಮೋರ ಯಾಳು ಎಲೆ ನೋಡುವ ತಾವು ಚೌಗಾಡಿ, ಹೊಸ್ತಾದ ಮಡಿವಳ ಕೊಂಡಾಡಿ, ಹಚ್ಚಾಕಿ ಕಟ್ಟಿದಂಗ ಗಾಡಿ, ಮೌಲಾನ ಬೀಸ ಹೇಳತಾರ ಸರಿಜೋಡಿ. ಮೌಲಾನ ಬೀಸ ಹೇಳತಾರ ಸರಿಜೋಡಿ.
ರಾಮಚಂದ್ರ ಮೌಲನ್ನ ಹೇಳ್ತಾರ, ರಾಮಚಂದ್ರ ಮೌಲನ್ನ ಹೇಳ್ತಾರ. ಆಹಾ ಜಾರ್ಸ ಕತೆ.
ಏ
ರಾಮಚಂದ್ರ ಮೌಲನ್ನ ಹೇಳತಾರೋ ಕಲಿಗೆ ಹಚ್ಚಿ ಮೆರದಿರಿ, ನಾ ವೈರಿ ತುರೈ ಮುರಿದಿನಿ.
ಏ ಹಾದಿ ಬಿಟ್ಟನಿ ಹಾಡ
ಗುರುಮನಿ
ಗಾಗಿಯಗ ಏ ಹಾದಿ ಬಿಟ್ಟನಿ ಹಾಡ ಸೆಕೆಲ್ಲೇನ ಗುರುಮಣಿ ಹಾಗೆಯಗ ಗಾಗಿಯಗ ಏ ಆ.
ಯಾಕಂದ್ರ ಅವರು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಹೋಗ್ಯಾರು.
ಏನಾತ್ರಿ? ಆಹಾ,
ಒಟ್ಟೆ ಗಂಡ ಹೆಚ್ಚು ಗಂಡ ಹೆಚ್ಚು ಗಂಡ ಹೆಚ್ಚು ಅಂತೇಳಿ ಬಂದಾರಿ.
ಬಂದರಿ.
ನಾನು ಇಲ್ಲ ನಂಗಿಲ್ಲ ಮಾಸ್ತರ, ನೀ ಪರಮಾತ್ಮನ ನಾಮಾರ ಇಡು, ವಿಷ್ಣು ನಾಮಾರ ಇಡ, ಪರಮಾತ್ಮ ಪರಮಾತ್ಮ ಪರಮಾತ್ಮನ ಹೆಚ್ಚತ್ತ ಬಂದದಿ.
ಇಲ್ಲ. ಆಹಾ, ಬಂದದಿ.
ಆ ನಿನ್ನ ಪರಮಾತ್ಮ ಗಂಡ ಸಲ್ಲ, ಹೆಂಗ ಸಲ್ಲ, ನಪುಷಕನೂ ಅಲ್ಲ, ದೇವರಲ್ಲ, ಮನುಷ್ಯ ಅಲ್ಲ, ಮನುಷ್ಯತ್ವ ಅವನ ತೇಕಿಲ್ಲ ಇಲ್ಲ.
ಅಲ್ಲ, ಇಲ್ಲ.
ಈ ಜಗತ್ತವನಿಂದ ಹುಟ್ಟಿಲ್ಲ, ಹುಟ್ಟಬೇಕಾದ್ರ ಮಾಯೆಯಿಂದ ಮಾತ್ರ ಅನ್ನುವಂಗ ಶಿವಪುರಾಣ ಭಾಗ 3ರೊಳಗೆ ಹಿಂಗ ಬರೆದಿಟ್ಟಾರ.
ಆಹಾ, ಬರ್ದಿಟ್ಟಾರ.
ನಾ ಹೇಳು ಮಾತಲ್ಲ, ಶಿವಪುರಾಣದೊಳಗೆ ಬರೆದಿಟ್ಟಿರ್ತಕ್ಕಂಥ ಮಾತೈತಿ.
ಐತಿ.
ಪರಮಾತ್ಮ ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಷಕ ಅಲ್ಲ ಅಂದ್ರ ಯಾವ ಆಧಾರದ ಮ್ಯಾಲ ಗಂಡ ಅಂತೇಳಿ ನೀ ಬಂದದಿ ಮತ್ತ ನಾವು ನಿನ್ನ ಕೇಳಾಕತ್ತಿದೆವು.
ಆಹಾ, ಬಂದದಿ. ಕೇಳಾಕತ್ತೇದು.
ಹೌದಾ?
ಹೌದು.
ಹಲವಾರು ವಿಷಯದೊಳಗೆ ಹೇಳ್ತಾರ ಅವ್ರು.
ಏನತ್ತ
ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನು ಕೇಳಿ ಹೋಗ್ಯಾರ ಅವ್ರು.
ಕೇಳಿ ಹೋಗ್ಯಾರು.
ಹೆಣ್ಣು ಮಗಳ ಸೌಂದರ್ಯವತಿ ಆಗಬೇಕಾದ್ರ ಯಾವ ಕಾರಣದಿಂದ ಎದರಿಂದ ಸೌಂದರ್ಯವತಿ ಆಗ್ಯಾಳೋ?
ಆಹಾ, ಆಗ್ಯಾಳು.
ಮಾಸ್ತರ, ಸೌಂದರ್ಯವತಿ ಆಗಬೇಕಂತ ನಮ್ಮವ್ವ ಮನಸ್ಸು ಪಟ್ಲಂದ್ರ ನೋಡ, ನಮ್ಮವ್ವ ಪರಮಾತ್ಮ ಒಂದು ದಿವಸ ಕಾಳಿ ಅಂದ.
ಆಹಾ, ಅಂದ.
ಕಾಳಿ ಅಂದದಕ್ಕೆ ಕರಿ ಚರ್ಮವನ್ನ ತೆಗೆದು ಹೋಗದಳು, ಸುವರ್ಣ ವರ್ಣದ ಚರ್ಮ ದರ್ಶಿಳ.
ಆಹಾ, ದರ್ಶ
ಆವಾಗ ಪರಮಾತ್ಮ ಕಾಳಿ ಅಂದದ ತಪ್ಪಾಗೈತಿವ, ನಿನ್ನ ಕಾಲು ಬೀಳ್ತಾನಂತ ಹೇಳಿ ಸ್ವತಃ ಪರಮಾತ್ಮ ಪಾರ್ವತಾದೇವಿ ಕಾಲಿಗೆ ಬಿದ್ದಾನ.
ಹೇಳಿ
ಶಿವಪುರಾಣ ಭಾಗ 10.
ಜಾರ್ಸ.
ಮಾಸ್ತರ, ನಮ್ಮವ್ವ ತಾನಾಗೇನ ಸೌಂದರ್ಯವತಿ ಆಗ್ಯಾಳ.
ಹೌದು, ಆಗ್ಯಾಳ.
ಹೌದಾ?
ಸುರಭಿ ಅಂತ ಹೆಣ್ಣು ಮಗಳ ಯಾರಿಗೆ ಮಗಳಾದಳು, ಯಾರಿಗೆ ಸಸಿ ಆದಳು?
ಹಾ, ಹೌದಾ?
ಹಾ,
ಸುರಭಿ ಅನ್ನೋ ಹೆಣ್ಣು ಮಗಳು ಯಾವಾಗ ಯಾರಿಗೆ ಸೊಸಿ ಆಗ್ಯಾಳ ಅಂತ ಕೇಳ್ಯಾರ ಅವರು.
ಯಾರಿಗೆ ಮಗಳಾಗ್ಯಾಳು ಕೇಳ್ಯಾರ.
ಈಗ ಸುರಭಿ ಅನ್ನೋ ಹೆಣ್ಣು ಮಗಳ ಆಕಳಾಗಿದ್ದಳು.
ಹೌದು.
ಆಕಳಾದಾಗ ಏನಾಗ್ಯಾಳು?
ಆಹಾ, ಏನಾಗ್ಯಾಳು?
ಹೋರಿಗೆ ಸೊಸಿನೂ ಆಗ್ಯಾಳು, ಹೆಂಡತಿ ಆಗ್ಯಾಳು, ಅತ್ತಿ ಆಗ್ಯಾಳು.
ಮಗಳು ಆಗ್ಯಾಳು.
ಅಲ್ಲೇನು ಬಾಂಧವ್ಯ ಐತೇನ್ರಿ ಹಿರಿಯರಲ್ಲಿ?
ಇಲ್ಲ
ಅಲ್ಲಿ ಬಾಂಧವ್ಯ ಇಲ್ಲ.
ಇಲ್ಲ.
ಹೌದಾ?
ಹೌದು.
ಹಂಗ ಸುರಭಿ ಅನ್ನೋ ಹೆಣ್ಣು ಮಗಳ ಆಕಳಾದಾಗ ನಡೆದಿರ್ತಕ್ಕಂಥ ನಿಮ್ಮ ಜೀವಾದಿರ್ತಕ್ಕಂಥ ಘಟನೆ.
ಆಹಾ, ಹೌದು ಹೌದು.
ಹೌದಾ? ಹಿಂಗ ನೀ ಕೇಳುವಂತ ಪ್ರಶ್ನೆಗಳಿಗೆ ನೇರವಾದ ಉತ್ತರ.
ಉತ್ತರ
ಹೌದಂದ್ರ ಹೌದನ್ರಿ, ಅಲ್ಲಂದ್ರ ಮುಂದಿನ ಸಂಧಿಗೆ ನಿಮ್ಮ ಯಾವ್ದಾವ್ ತಗೊಂಡ್ ಬಂದು ಹೇಳ್ರಿ.
ಹೇಳ್ರಿ.
ಹೌದಾ?
ಹೌದು.
ಹ.
ಕೈಲ ಮೂಗ್ ಕೊಸ್ಕೊಂಡ ಸುರಪಂಕಿ ಆದಾಳೇನ
ರಾಮನ ಮ್ಯಾಲ ಮನಸ್ಸು ಮಾಡಿ
ಆಹಾ.
ಲಕ್ಷ್ಮಣ್ ಕೈಲ ಮೂಗ್ ಕೊಸ್ಕೊಂಡ
ಅತ್ತ ಆಗ್ಯಾಳು. ಹೋರಿ ಅದಕ್ಕೆ ಮಿಕ್ಸರ್ ಹಾಕಿರಿ ನೋಡ್ಲೆ.
ಮಿಕ್ಸರ್ ಹಾಕಿ ಸಣ್ಣ ಮಾಡಿ
ಮಸಾಲೆ ಹಾಕಿ ರುಬ್ಬಾಕತ್ತಾರ ಅಂತ ಹೇಳ.
ಅದಕ್ಕ ವಿಚಾರ ಏನಾಗೈತಿ ಅಂದ್ರ ಮಾಸ್ತರ, ನೀ ಹೇಳಕತ್ತಿದಿ ಏನಾಗತ್ತತ್ರಿ?
ಆಹಾ. ಏನ್ರಿ? ಆಹಾ.
ಏನ್ ನಮ್ದ ಏನ್ ತಪ್ಪಾತೈತು?
ತಪ್ಪಾಕತೈತೇನ್ರಿ?
ಹೋರಿ ಯಾವ್ದ್ರಿ? ಯಾವ್ದು ಏನ್ ತೋರ್ಸುದು ಹೇಳ್ರಲ್ಲೇ. ನೋಡಿ ಸರಿ ತನಮ ನಾನು ಇದ್ರಿ. ಹಾ ಗಪ್. ಈಗ ಶಿವಪುರಾಣ ಭಾಗ 10 11ರೊಳಗ ಪಾರ್ವತ ದೇವಿ ಕಾಲ ಪರಮಾತ್ಮ ಬಿದ್ದಾನ ಅಂತ ಹೇಳಿದೆ, ಹೌದಾ? ಶಿವಪುರಾಣ ಭಾಗ 3 ಪೇಜ್ ನಂಬರ್ 180, ಹೌದಾ?
ಜಾಡ್ಸ. ಹೌದ್.
ಪರಮಾತ್ಮ ಗಂಡ ಸಲ್ಲ ಹೆಂಗ ಸಲ್ಲ ನಪುಷಕ ಅಲ್ಲ ಅಂತ ನಾ ಹೇಳೇನಿ.
ಹೇಳಿದ್ವು.
ಇವು ತಪ್ಪು ಅನಿಸ್ತತೇನ್ರಿ? ಈಗ ಚಾಲು ಮಾಡೋದಾತ್ರಿ.
ಇಲ್ಲ ಗಪ್ರಿ, ಒಂದ್ ಸ್ವಲ್ಪ ಗಪ್ರಿ.
ನಾವಿಲ್ಲಿ ಹಾಡೋರು ಹಾಡೋದವ್ರ ಹಿಂದಲ್ಲಿ ಗುಣಗುಣ ತಪ್ಪಾಗಿದ್ದಾರ ಬೇಕಲ್ರಿ. ತಪ್ಪಾಗಿತ್ತಾರ ಇಂತಲ್ಲಿ ತಪ್ಪಾಗಿತ್ತ ನಾವಾರ ತಿದ್ಕೋಬೇಕಾಕತ್ರಿ. ಇಲ್ಲಪ್ಪ ಇದು ಇಂಥ ಪುರಾಣದಾಗ ಬರ್ದಲ್ಲ, ಇದನ್ನು ಸುಳ್ಳು ಮಾತಾಡಿದ ತರ ಹೇಳ್ರಿ.
ಓಹೋ, ಯಾಕೋಪ ನೀ ಏನ
ನಿನ್ನ ಕಾಲರ ಬೆಳ್ಳಿ ಹಾ ಪರಮಾತ್ಮ.
ಏನೋಪ ಬಂದವನ?
ಇಲ್ಲ, ನಾವು ಮಾತಾಡೋದ್ರೊಳಗ ಪುರಾಣ ಪುಸ್ತಕದೊಳಗಾಗಲಿ ಏನಾರ ತಪ್ಪು ತಡಿಗಳು ಹಾಕಿದವ್ರು ತಮ್ಮ ಇಂತಲ್ಲಿ ತಪ್ಪು ಆಕತಿ ಅಂತ ಹೇಳ್ರಿ.
ಹೇಳ್ರಿ
ಇದನ್ನ ಪುರಾಣದಾಗ ಬರ್ದಲ್ಲ, ನೀನ ಸುಳ್ಳು ಹೇಳತ್ತದಿ ಅಂತಾರ ಇಲ್ಲಿ ಮೈಕಿಗೆ ಬಂದು ಕೇಳ್ರಿ.
ಹೇಳ್ರಿ.
ನಮ್ಮಿಂದ ತಪ್ಪು ಆಕಿತ್ತಂದ್ರ ನಾವು ವಿಚಾರಗಳನ್ನ ಮಾಡ್ತೀವಿ, ಹೌದಾ?
ಮಾಡ್ತೇವು. ಹೌದ್.
ಮತ್ತ ನಾವೇನೋ ತಪ್ಪ ವಿಚಾರಗಳನ್ನ ಬಯಸ್ಲಾರ್ದ ನೀವು ಅಲ್ಲೇ ಕೂತ್ ನೀವು ಗುಣಗುಣು, ನಾವು ಇಲ್ಲಿ ಗುಣಗುಣು ಅಂದ್ರೆ ಇದು ಹೊತ್ತುಗಳು ಯಾಕೆ ಮಾಡಿದಂತ ದಗದಾಕೈತಿ, ಹೌದಾ? ಯಾಕಂದ್ರೆ ಎಲ್ಲಾ ಊರಾಗ ಕಾರ್ಯಕ್ರಮಗಳು ಮಾಡೋದು ಬೇರೆ, ಹೌದಾ?
ಬ್ಯಾರೆ. ಹೌದ್.
ಎಲ್ಲಾ ಊರಾಗ ಊರಿಗೊಬ್ಬ ಮಾಸ್ತರ್ದಾರ, ಎಲ್ಲಾ ಊರಾಗ ಓಣಿಗೊಬ್ಬದಾರ, ಈ ಊರಾಗ ಮನಿಗೊಬ್ಬೊಬ್ಬ ಮಾಸ್ತರ್ಗಳು ಅದಾರ.
ಅದಾರ್ರಿ. ಅದಾರು. ಅದಾರ ಅದಾರ.
ಅಂತ ಗ್ರಾಮಕ್ಕೆ ಬಂದದೆವು.
ಆಹಾ.
18 ಮಹಾಪುರಾಣಗಳನ್ನ, 4 ಶಾಸ್ತ್ರಗಳು, 6 ಶಾಸ್ತ್ರಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ ಓದ್ಕೊಂಡಿರ್ತಕ್ಕಂಥ ಮಹಾತ್ಮರು ಈ ಗ್ರಾಮದೊಳಗೆ ಎಷ್ಟೋ ಮಂದಿ ಅದಾರ.
ಹೌದು. ಅದಾರ್ಲ.
ಒಂದು ಮಾನ್ಯ ಬಂದಾಗ ಬಂದ್ ಮಾಡ್ಕೊಂಡು ಹೋಗಿವ್ ನಾವು. ಮಾನ್ಯ ಬಂದಿಲ್ಲ ಅದ್ ಕಡೆ.
ಹಂಗೆ.
ಮಾನ್ಯ ಅಲ್ಲ ಯಾವಾಗ ಈಕಿನ್ನ ಮಾನ್ಯ ಆಗದಾಳ ಎಲ್ಲ. ಮತ್ತೆ ಆಕ್ಯಾರ ಏನ್ ಮಾಡ್ಯಾರ, ತಿಂಗಳ 2000 ಖಾತೆಗೆ ಬೀಳತ್ತದ, ಎಲ್ಲ ಮರ್ಯಾಕತ್ಯಾಳ,
ಆಹಾ.
ಹೌದಾ?
ಹೌದ್.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ಬೇಡ.
ಕೆಲವೊಂದಿಷ್ಟು ವಿಚಾರದಾಗ ಏನು ಬಂದೈತಿಪ್ಪ ಅಂತ ಕೇಳಿದ್ರ, ರಾಮನ ಮ್ಯಾಲ ನಿಮ್ಮವ್ವ
ಏನ್ರಿ? ಸೂರ್ ಪನ್ನಕ್ಕಿ.
ಮನಸ್ಸು ಮಾಡಿ ಲಕ್ಷ್ಮಣನ ಕೈಲಿ ಮೂಗು ಕೂಸ್ಕೊಂಡಾಳು ಅತ್ತ ಅವರು ನಮಗ್ ಹೇಳ್ತಾರು.
ಹೌದು. ಹೇಳ್ತಾರ.
ನಾವೊಂದು ಕೇಳ್ತನೋ,
ಏನ್ರಿ? ಛೇ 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 ಛೇ. ಒಂದ್ ಪಾಳೆ ಕೊಡು ನಾನು ಅವ್ರಿಗೆ, ಎಲ್ಲಾರ್ಗಿ ಮಾತಾಡೋರಿಗೆ.
ನಿಮ್ಮದು ಒಂದೊಂದು ಕಾಳೆದಾವ. ನೀವು.